ಯಾರ್ಕಿನ?
ಚಿಕ್ಕವ್ ಗಿಡ್ಡದ.
ನಿನ್ ಮಗಳನ್ನೇ ಗಿಡ್ಡದ.
ಅಯ್ಯೋ.
ನನ್ ಕಿರಿ ಹತ್ರದ ಆಕಿ ಚೂಟಿ.
ನನ್ನ ಮಗಳು ಇನ್ನ ಬೆಳವಣಿಗೆ ಇತ್ತು, ಬೆಳವಣಿಗೆ ಇದ್ದಾಗ ನೀ ಬಸಕ್ನ ಹೊಟ್ಯಾಕ ಬಂದಿ.
ಅಯ್ಯೋ ಬೆಳೆ ಹೆಂಗಿದ್ರು ಬೆಳಿತಾರ.
<laughs>
ಚಿಕ್ಕ ತೋರಿಸ್ತಾನ ಹೆಣ್ಮಕ್ಳು 25 ವರ್ಷದ ಗಂಡ್ಮಕ್ಳು ಹಾ, ನೀ
ನಿಮ್ಮ ಮಮ್ಮಿ ಬೆಳೆದ ನೀ ಬೆಳೆದು ಬಿಟ್ಟಿ.
ಹೌದಾ?
ಮಾಡಿದ್ದು ಒಂದೇ ಎರಡೇ.
ನಿನ್ ಮಗಳು 4.10 ಇಂಚ್ ಅದಾಳ.
ಹಾಂ.
ನಾ 5.2 ಅದೀನಿ.
ಹಾಂ, ಬಾ ಬಾ.
ಓ.
ನಮ್ಮ ತಮ್ಮ.
ಗೊತ್ತಿರಲ್ಲ.
ರತ್ನ ಇಡು ಮಮ್ಮು ಸಾರ್ ಅಂತೇಳು.
ತಾಳಿ ಪುಣ್ಸುವಂಥ ಕಾರ್ಯಕ್ರಮ ಆಯ್ತ್ರಿ.
ಒಟ್ಟು ಸೃಷ್ಟಿ ಬೆಳಿ ಶ್ವೇತಕ್ ಬೆಳಿಲಾರ್ದ ಕಾರಣ ಚೂಟಿ ನಾನು.
ಒಂದು ನಾಲ್ಕು ಮಣಿ ಕಮ್ಮಿ ಬಿದ್ದಾವ. ನಾನು ನಮ್ಮ ಅಕ್ಕ ಇಬ್ರು ಸೇರಿ ತಾಳಿನ ಪುಣ್ಸಿ ನೋಡ್ರಿ ಫ್ರೆಂಡ್ಸ್.
ಹೌದಾ ಮಮ್ಮಿ?
10 ಮಣಿ ಹಾಕಿನಿ ಅಂತ ಹೇಳ್ಬಿಡು.
<laughs> ನೋಡ್ರಿ ಮದುವೆಯ ತಾಳಿ.
ಅಲ್ಲ, ಹಾಕಿದ್ದರ ಕರೆ ಅನ್ನೋ 10 ಮಣಿ.
ಅಯ್ಯೋ, ಏನೋ ನಾನೇ ಬಾರ ನನ್ನಂದ್ರೆ ಏನು ಕಾಮಿಡಿ ಪೀಸ್ ಮಾಡಕತ್ತಿದ್ದೇವ.
ಎದ್ದೇಳ ಎದ್ದೇಳ.
ಸರಿವಿ ಸರಿವಿ, ನಿನ್ನ ಸಂಬಂಧ ಸಾಕು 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 ಆಗ್ಬಿಟ್ಟೈತ್ಲೆ ನನಗೆ.
ಈ ನಾಳೆ ಭೂತ ಬಂಗ್ಲೆಲ್ಲ ಬಿಟ್ಟು ಬರ್ತೀನಿ ನಡಿ.
ಹೆಂಗ್ ಮಾಡ್ತೀರಿ?
<laughs> ಸರಿ, ನೀ ಹಿಂಗೆ ಮಾತಾಡ್ತೆ ಅಂತೇಳಿ ಕಮೆಂಟ್ ಬರ್ತಾವ. ಸೂಪ್ ಕುಡಿರ್ತೇನೆ ಇಲ್ಲಿ.
ಅಲ್ಲೇ ಒಂದ್ ಡಬ್ಬ್ಯಾಗ ನೀರು ಆ ಹೂ
<laughs> ಬದ್ಮಾಸ್ ಕೆಂಪ್ ಗಜ್ರಿ.
ಈಗ ನೋಡಿ ಬಂದಿರ.
ಆಯ್ತಕ್ಕ, ಅವರು ಸುಮ್ಮ
ಆ ದನಿ ಕುತ್ತೈತಿ, ಬರೋಬ್ಬರಿ ಕುಂತೈತದು.
ಕೇಳಿಲಿ, ಅವ್ರು ಸುಮ್ಮ ಡೂಪ್ಲಿಕೇಟ್ ದೆವ್ವ
ಅದಕ್ಕ
ಸರ್, ಒಂದ್ ಕೆಲಸ ಮಾಡು, ಒಂದಿಷ್ಟ ಬೆಲ್ಲ ತಿಂದ್ಬಿಡು, ಹಸಿ ಬೆಲ್ಲ, ದನಿ ಕ್ಲಿಯರ್ ಆಗುತ್ತೆ ನಿಂದು.
ಮಾಡಿರ್ತಾರ. ಸರಿ, ಆದ್ರು
ಆ ಸರಿಗಮಪ್ಪ ಆಡಕ್ ಬರುತ್ತ. ಹ್ಞೂ.
ಅವರು ಸುಮ್ ಸುಮ್ಮನೆ ಭೂತ ಬಂಗ್ಲಗತೆ ಮಾಡಿಟ್ಟಿರ್ತಾರ. ನೀನು ಕರೆ ಕರೆನ ನಿಂತು ಯಾರು ಬರ್ತಿರಲ್ಲ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಓಡಾಡ್ಬಿಡು, ಒಳಗೆ ಚೀರಾಡ್ಕೊತ.
ದಗ್ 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 ಓಡಾಡ್ಕೊತ.
ಯವ್ವ, ಗೀತಕ್ಕ, ನೀವು ಒಮ್ಮೆ ಹೋಗೇನ್ ಭೂತ ಬಂಗ್ಲೆಗೆ?
ಪಗಾರ ರೇಟ್ ಕೊಡ್ತಾರೆ ಕೇಳ್ಬಿಡು, ಹೋಗ್ಬಿಡ್ತೀನಿ.
ಇನ್ನ ಇರ್ಲಿಕ್ಕಿಂತ
ನಮ್ಮನ್ನ ಯಾರು ಕರ್ಕೊಂಡು ಹೋಗ್ಬೇಕವ ಯವ್ವ ನಮ್ಮನ್ನ?
ಏ ಪಿಲ್ಯಾಗ ತಗೊಂಡ್ರೆ 100 ರೂಪಾಯಿ ಟಿಕೆಟ್ ಅಟ್ಟೆ ಅದು.
ಅರ್ಧ ಟಿಕೆಟ್ ಸ್ನೇಹಾಗ.
ದೊಡ್ಡವ್ರಿಗೆ 200, ಆಕಿಗೂ 100.
ಈಗ
ನಾನು ಊಟ ಮಾಡುತ್ತಿರಲಿ, ಅಂತಃಪುರದಲ್ಲಿರಲಿ, ಶಯನ ಮಂದಿರದಲ್ಲಿರಲಿ,
400-500 ರೂಪಾಯಿ ಖರ್ಚಲ್ಲ ಈಗ.
ಹ್ಞೂ, ಮರಿ ಒಂದ್ಸಲ ಒಂದೇ ಮಜಾ ಇಲ್ಲದು ಬಾಳದ.
ಯಾವುದೇ ಕೆಲಸದಲ್ಲಿ ತೊಡಗಿರಲಿ, ಪ್ರಯಾಣಕ್ಕೆ ಹೊರಟಿರಲಿ, ವಿಶ್ರಾಂತಿ ಪಡೆಯುತ್ತಿರಲಿ,
ಓಕೆ, ಸಜ್ಜಿ ರೊಟ್ಟಿ ತಗೊಳಣ.
ದೊಡ್ಡ ಚಸ್ಮಾ ಹಾಕೋತಾರ.
ಮನ್ಯಾಗ ಸಜ್ಜಿ ರೊಟ್ಟಿ ಅದಾವ.
ಜನರಿಗಾಗಿ ಚಿಂತಿಸುತ್ತೇನೆ.
ಚಟ್ನಿ ತೊಗೊಳಣ, ಮೊಸರು ತೊಗೊಳಣ, ರೊಟ್ಟಿ ಹೇಳೋಣ.
ಈಗ ಚಸ್ಮಾ ಹಾಕೊಂಡು ಕುಂದಿರ್ಬೇಕು.
ಸುಮಾರು 3000 ವರ್ಷಗಳ ಹಿಂದೆ ಭಾರತವನ್ನಾಳಿದ ರಾಜನೊಬ್ಬ ತನ್ನ ಪ್ರಜೆಗಳಿಗೆ ನೀಡಿದ ಆದೇಶವಿದು.
ಆ ಕುರ್ಚಿ ಹೆಂಗ ಹೆಂಗ ಅಳಗಾಡ್ತಿರ್ತಾವು, ಅದ್ ಹೆಂಗ್ ಹೆಂಗ್ ಹೋಗುತ್ತೆ ಹಂಗ ದಾರೆ ಫೋನ್ಯಾಗ ಗೇಮ್ ಆಡ್ತೀವಲ್ಲ ಹಂಗಿರುತ್ತ.
ಎಷ್ಟು ಅವರ್ ಆಗುತ್ತೆ ಹೇಳು ಇಲ್ಲಿಂದ ಜರ್ನಿ?
ಕಂಟಕ ಆ ಚಕ್ರವರ್ತಿ ಬೇರೆ ಯಾರೂ
ಇಲ್ಲಿಂದ ಜರ್ನಿ ಎಷ್ಟು ಅವರ್ ಆಗುತ್ತೆ?
ಚಿಟಿಕಿನ ಕೊಪ್ಪ
ಅಲ್ಲ, ಅಜೇಯ ವೀರನಾದ
ಎಷ್ಟು ಅವರ್ ಜರ್ನಿ?
ಮುದ್ದಾಳಕ್ ಹೋಗಲ್ಲ, ಒಂದ್ 10 ನಿಮಿಷನೂ ಆಗಲ್ಲ,
ಎಂದು ಭಾರತದ ಇತಿಹಾಸದಲ್ಲಿ ಅಮರನಾದ
ಮುದ್ದಾಳಕ್ ಹೋದ್ರ?
10 ನಿಮಿಷನೂ ಆಗಲ್ಲ.
ಸಾಮ್ರಾಟ ಅಶೋಕ.
ಹೌದಾ?
ಹ್ಮ್.
ಅಶೋಕನ ಜನನ 300ರಲ್ಲಿ
ರೊಟ್ಟಿ.
ಹಸೈತ ಹೊತ್ತಾಗತ್ತ.
ಆಯಿತು.
ನಡಿ ಉಣ್ಣ ನಡಿ.
ಹಾ, ಅಲ್ಲಿ ಮೆಟ್ಟಿಲ್ ನಿಂದ್ರಿ.
ಆದ ಕೂಡಲೇ ಅಶೋಕನನ್ನು ಮೌರ್ಯ ರಾಜ್ಯಕ್ಕೆ
ನಡಿ ಸರಿ ಸರಿ ನಡಿ.
ಬಂದ್ರ?
ನೇಮಿಸಿದರು. ವಿದ್ಯೆ
ಬರ್ರಿ ಅಕ್ಕ, ಮನೆಯವ್ರದ ಮುಗಿಯವಲ್ ದಿನ.
ನಡ್ರಿ.
ನಾ ಉಣ್ಣಲ್ ಬಿಡವ ಈಗ.
ಬೇಸ್ ಮಾಡಿದ್ರ ಎಲ್ಲ ಮಾಡೋದು ನೀವೇ.
ಬಾಯ್ ಅಕ್ಕ.
ಬರ್ರಿ ಬರ್ರಿ. ಇವತ್ತ ನಮ್ಮ ಮನೆಯೊಳಗೆ ಕರ್ಚಿಕಾಯಿ ಮಾಡೋ ಫಂಕ್ಷನ್ ಐತ್ರಿ. ಯಾಕಂದ್ರೆ ನಾಳೆಗೆ ಬುತ್ತಿ ರೊಟ್ಟಿ ಕೊಡ್ಬೇಕು ನಮ್ಮ ಮಗಳಿಗೆ, ಅದಕ್ಕಂತೇಳಿ ಅವ್ರು ಊಟ ಮಾಡಂದ್ರೆ ನಾವು ಮಾತಾಡ್ಕೊಂತ ಹೊಸರು ಕುಂತು ಬಿಟ್ವಿ. ಕರ್ಚಿಕಾಯಿಗೆ ಮಂದಿ ಕರೆದಿದ್ರು, ಹಂಗಾಗಿ ಬಂದಾರ ಅನ್ಕೋತಾರ. ಎಲ್ಲರೂ ಕುಡ್ದಾಗ ಹಿಂಗೆ ಇರ್ತೈತಿ. ಎಲ್ಲರೂ ಸೇರಿದಾಗ ನಿಮ್ಮ ಮನೆಗೂ ಹಿಂಗೆ ಐತನ ಕಮೆಂಟ್ ಮಾಡಿ ಹೇಳ್ರಿ. ನಂದು ಹೆಚ್ಚು ನಿಂದು ಹೆಚ್ಚು ಒಂಥರ ಇದು ಜಗಳ ಜೂಟಿ ಇರಂಗಿಲ್ಲ, ಇದು ಒಂಥರದ್ದು ಖುಷಿ ಥರನೂ ಅಂತ ಅನ್ಕೋರಿ. ಎಲ್ಲರೂ ಸೇರಿದಾಗ ಸಣ್ಣವ್ರಿದ್ದಾಗ ಹೆಂಗೆ ಮಾಡ್ತಿದ್ವಿ ಹಂಗೆ ಮಾಡ್ತೀವಿ ನಾವು. ಮದುವೆಯಾಗಿ ಮಕ್ಕಳಿಗೆ ಅಂತನೂ ಏನೂ ಡಿಫ್ರೆನ್ಸ್ ಅನ್ಸಲ್ಲ. ನಮ್ಮ ಮನೆಯೊಳಗೆ ಇತ್ತಂದ್ರೆ ನಮ್ಮ ಜವಾಬ್ದಾರಿ ನಾವು ಅನ್ನೋದೊಂದು ಅದೊಂದು ಪೊಕ್ತ ಬೇರೆ. ಎಲ್ಲರೂ ಕೂಡಿದಾಗ ಅಕ್ಕ ತಂಗಿಯರಂದ್ರೆ ನಾವು ಸಣ್ಣವರಿದ್ದಾಗಿಂದ ಹೆಂಗೆ ಹುಟ್ಟಿ ಬೆಳೆದಿದ್ವಿ ಹಂಗೆ ಮಾಡ್ತೀವಿ ನಾವು. ಇವ್ರ ಮೊಮ್ಮಕ್ಳು ಕಂಡು ಮರಿ ಮೊಮ್ಮಕ್ಳು ಕಾಣ್ತಾರ್ರಿ. ಇವ್ರ ಅಕ್ಕ ತಂಗಿಯರು ಸೇರಿದ್ರ ಹಬ್ಬ ನೋಡ್ಬೇಡ್ರಿ ನೀವು.
ಅಲ್ಲ, ಇವು ಯಾವಾಗ ನೀವು ಹಸಿ ಮೆಣಸಿನ್ಕಾಯಿ ಇವತ್ತನ್ನ ಮಲಾನ ಏನು ಸರ್?
ಇವತ್ತಂದಾರ. ಹ್ಞೂ. ಇನ್ನು ಶಿವನ್ ಮಹೇಶನ್ ಕಳ್ಸಿರನು.
ನಿಮ್ಮ ಅದಾನ.
ನಡಿ, ಊಟ ಮಾಡೋಣ ಬರ್ರಿ.
ರಾಂಜನ್ ಅದಾನ.
मम्मी, इधर देख, इधर इधर मम्मी।
ತಂಗುಳ್ ರೊಟ್ಟಿ ಪುಣ್ಣಿ ಪಲ್ಯ ತಿನ್ನುವಾಗ ಚಲೋ ಇತ್ತು. ಅನ್ನ ಉಂಡು ಶುಗರ್ BP ಹೆಚ್ಚಾಗೈತೆ ಅಂತೇಳಿ. ಒಂದು ಜೋಳದ ಐತ್ರಿ, ಒಂದು ಸಜ್ಜಿದ ಐತ್ರಿ ತಂಗುಳ್ ರೊಟ್ಟಿ. ತಂಗುಳ್ ರೊಟ್ಟಿ ಅಲ್ಲ, ಕಡಕ್ ರೊಟ್ಟಿ.
रुक रे मम्मा खा रहे हैं.
ಅಕ್ಕ ಮದ್ವೆಗೆ ಆಗಿರ್ತಾಳ ನೋಡ್ರಿ.
तुम.
ಯವ್ವ, ಬಂದ್ ಮಾಡಿವ, ಹಾಡ ಬಂತು.
हम्म।
ನೀನ್ ಕಟ್ ಯಾರು ಮಾಡಂದ್ರು? ನಾ ಏನೋ ಎಂತ ಚಂದ ಅಕ್ಕ ದೊಡ್ಡ ಮಮ್ಮಿನ ಹೊಗಳದೆ, ಮಿಸ್ ಮಾಡಿದ್ ನೀನು.
होठों न का करे तेरे बिना होठों न का।
ಬರೀ ಹಿಂಗ ಶಿಕ್ಷಣ ಮಾಡಕತ್ತೆ ನೀನು ವಿಡಿಯೋನ. ಹುಚ್ಚರ್ಗತೆ ಮಾಡ್ಬೇಡ ಸ್ನೇಹ. ಜರ ಮಾಡಾಕತ್ತಾಗ ಜರ ಜವಾಬ್ದಾರಿ ತಗೊಂಡ್ ಮಾಡದ್ ಕಲಿ ಹೇಳ್ದಾಗ. ಒಟ್ಟಕ್ಕ ನಾನೇ ಮೊಬೈಲ್ ಹಿಡ್ಕೊಂಡ್ ಮಾಡ್ಬೇಕಂದ್ರ ನಾನು ಕಾಣಿಸ್ಕೊಂಡ್ ಬೇಡ.
ಅದ್ರ ಬರ್ತೈತಿಲ್ಲ ಅದು, ಅದ್ರ ಬರ್ತೈತಿಲ್ಲ ನೀ ಬೇಯದು.
ಎದಕ್ಕ?
ಆಕಿ ವಿಡಿಯೋ ಮಾಡಕತ್ತ ಈಗ.
ಅದೇ ಹೇಳ್ತೀನಿ, ಚಂದಾಗ ಮಾಡೋ ಒಂದು. ಎಷ್ಟೋ ಮಾಡಿದ ವಿಡಿಯೋಗಳು ಡಿಲೀಟ್ ಮಾಡತ್ತೀನಿ ಫ್ರೆಂಡ್ಸ್. ಒಟ್ಟಾಕಿನ ಕೈ ಮೊಬೈಲ್ ಕೊಟ್ಟೆ ಚಂದ ಮಾಡಲ್ಲ ಹೇಳ್ರಿ. ಊರಾಗಿದ್ದಾಗ ಆಕಿಗೆ ಅಭ್ಯಾಸ ಇರುತ್ತೆ, ಮಾಡುತ್ತಾ ಹೋಲ್ ಬಿಡಂತ ನಾ ತಲೆ ಕೆಡ್ಸ್ಕೊಂಡ ನಾನು ಪಾಡಿ ನಾನೇ ಮಾಡ್ತೀನಿ. ಇಲ್ಲಿಗೆ ಬಂದಾಗ ಕೆಲ್ಸದಾಗ ಇರ್ತೀವಿ, ಬರೀ ಮೊಬೈಲ್ ಹಿಡ್ಕೊಂಡ್ ಕೂತ್ರು ಬಯಸ್ಕೊಳೋದಾಗತ್ತ ಅಂತೇಳಿ ಒಂದಿಟ್ಟು ಮಾಡವ ಅಂದ್ರ ಯಾಕಡೆ ಬೇಕು ಆ ಕಡೆ ಬರೇ ಬ್ಯಾಕ್ ತೆಗಿತಾಳ್ರಿ, ಇಲ್ಲಿಕಂದ್ ಇಟ್ಟೆ ತೆಗಿತಾಳ್ರಿ. ಒಟ್ಟಕ್ಕೆ ಹಿಂಗ ಆನ್ ಮಾಡಿ ಇಡೋದು, ಯಾಕಡ್ರ ನೋಡೋದು. ಮೊನ್ನೆ ಹಿಂಗ ಮಾಡಿ ಲಗ್ನದಾಗ ಹಿಡ್ದಂಗ ಮಾಡಿ ಒಂದ್ ತಾಸು ವಿಡಿಯೋ ಮಾಡಿ ಚಾರ್ಜಿಂಗ್ ಎಲ್ಲ ಖಲಾಸ್ ಮಾಡಿ ಇಟ್ಟು ಕುಂತ್ಬಿಟ್ಟ. ಮೇನ್ ಮೇನ್ ಇದ್ದು ಸೀನ್ಗಳೆಲ್ಲ ಮಿಸ್ ಆದವು. ಅಂದ್ರೆ ಆ ಕಡೆ ಈ ಕಡೆ ಯಾರ್ಯಾರ ಮೊಬೈಲ್ದಾಗ ಮಾಡ್ಕೊಂಡಾರ್ರಿ. ಬೇಡ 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 ವಿಡಿಯೋಗಳು ಹಾಕಿಸ್ಕೊಂಡು ಅಪ್ಲೋಡ್ ಮಾಡ್ತೀನಿ. ಈಗ ಊಟ ಮಾಡಿ ಆಮೇಲೆ ಸಿಗ್ತೀವಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನೆಯೊಳಗೆ ಇವತ್ತು ಕರ್ಚಿಕಾಯಿ ಸಂಭ್ರಮ. ಎಲ್ಲೆಲ್ಲೂ ಸಂಭ್ರಮ, ಕರ್ಚಿಕಾಯಿದೇ ಸಂಭ್ರಮ ನೋಡ್ರಿ. 1, 2, 3, 4, 5, 6, 7, 8, 8 ಜನ ಕೂತಾರ್ರಿ. 8 ಜನ ಮಾಡಿದ್ದನ್ನ ಸದ್ಯಕ್ಕೆ ಒಬ್ಬಕ್ಕೆ ಕರಿಬೇಕು ನೋಡ್ರಿ ಅಲ್ಲಿ.
ಚೋಡ ಕೊಳ್ಳೆಲ್ಲ ಕಲ್ಸು ಚೋಡ ಖಾರ ಖಾರ ಚಾ ಮಾಡಿದ್ರು ಸಿಹಿ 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 ತಿಂದು ಸಪ್ ಸಪ್ ಆಗುತ್ತೆ.
ಕರ್ಚಿಕಾಯಿ ಬಿದ್ದವು ರೀ ಸದ್ಯಕ್ಕೆ. ಎಲಿ ಉಳ್ಳಿ ತುಂಬಿದು ಎಲ್ಲ ಬಿದ್ದಾವ. ಓ, ಇಲ್ಲಿ ಈಟಿಂಗ್ ಮಾಡತ್ತಾರ ಕರ್ಚಿಕಾಯಿನ. ಯಾಕ, ರುಚಿ ಆಗ್ಯಾವಿಲ್ಲ? ಸೂಪರ್. ನಾನೇ ಕರ್ತೀನಿ ನೋಡ್ರಿ, ಅಲ್ಕ ರುಚಿ ಆಗ್ಯಾವ.
ಏನೇನ್ ಹಾಕಿದ್ಯಾವ ಒಳಗ?
ನೀನು ಇಟ್ಟ ಬಿಟ್ಟಾತಿಗ ಒಂದ್ ನಾಲ್ಕು.
ಬಂದ್ಲು ಬಂದ್ಲಕ್ಕೆ ಬಂದ್ಲು.
ಶಾರಮ್ಮ ಚಾರ್ದು ಶಾಂತಮ್ಮ ಕೊಟ್ಟಾಗಳ. ಶಾಂತಮ್ಮ, ಎಲ್ಲ ತೆಗೆದಿಟ್ಟಿಲ್ ಕೊಡಾಕ.
ಓ. ಪ್ಯಾಂಟು. ಏನ?
ಅವಾರ್ಡ್ ಬೇ.
ಹ್ಮ್ ಹ್ಮ್.
ನಾನೇ ಕರ್ದೀನಿ, ನಾನೇ ಕರ್ದೀನಿ.
ಆದ್ರ ಹೋಗೋ ಮುಂದೆ ಯಾಕೆ ಮಾಡಿಸ್ಕೊಂಡು ಹೋಗು.
ಬರ್ರಿ, ಈಗ ನಾನು ಕರ್ಚಿಕಾಯಿ ಕರೆಯಕ್ಕೆ ಹೋಗ್ತೀನಂತ.
ಕರಿ ಅವ್ವ, ಬಡ ಬಡ ಕರಿ.
ನಮ್ಮ ಸೊಲ್ಲಾಪುರ ಸೈಡ್ ಈ ಥರ ಎಲ್ಲ ಹೆಚ್ಚಿಗೆ ಮಾಡಕ್ಕೆ ಹೋಗಲ್ರಿ.
ಏಯ್, ಇನ್ನೊಂದಿಷ್ಟು ಎರಡು ಮರ ತುಂಬಲ್ ಬಾ, ತುಂಬಾ.
ಅಲ್ಲ, ಅದು ಸೋಸ್ತೀನಿ ಅದು ಎಣ್ಣಿನ.
ಆರ್ತಿ ಎಣ್ಣೆ ಕರೆಕ್ ಹೋದಿಗೆ ಒಕ್ಕಿ ಅಲ್ಲ ಅವು ಸೊಸಕಾಗಿ.
ಆಕಿ ಒಂದ ಮಾಡಕ್ಕೆ ಈಗ.
ನಿನಗೇನು ಪ್ರಾಬ್ಲಮ್ ಅಂತ ಗೊತ್ತಾಗಲಿಲ್ಲ.
ಇನ್ನೊಂದ್ ದಿವ್ಸ ಆಗಲೇ ಹಂಗೆ ಎಷ್ಟಕ್ಕೊಂದಾಗಿ.
ಹ್ಞೂ, ಮಾಡ್ರಿ, ಬಡ ಬಡ ತುಂಬ್ರಿ. ಇಸ್ ಮಂದಿ.
ಮಾಡ್ಬಾ, ತುಂಬಾ ಅಂದಾಳು.
ಆಕಿನ ಇಲ್ಲ, ಕರೆ ಕಚ್ಚಿರಿ ಕರಿತಾ ಆಕಿ ತುಂಬಾನೇ ತುಂಬದೇ ಇಲ್ಲ.
ನಾ ಹಿಡ್ಕೊತ ಬಾ ಅದನ್ನ.
ಆಕಿ ಮಾಡ್ತಾನ್ವಾ?
ಹ್ಞೂ, ನಾ ಹಿಡ್ಕೊತ ಬಾ.
ಏನು ಹಿಡ್ಕೋತಿ?
ಬಿಡು.
ಇಟ್ಟೋತನ ಮಾಡಂದ್ರೆ ಒಬ್ರ ಮಾಡಿದ್ರೇನು?
ಮಾಡಕ್ ಕೈ ಖಾಲಿ ಇಲ್ಲಿ
ಹಾಂ, ನಿಮ್ಮ ಮನೇದು ಮಾಡಬೇಕು, ನಂದು ಯೂಟ್ಯೂಬ್ದು ನಾನಾ ಮಾಡ್ಬೇಕು ನೋಡ್ರು. ಯಾರೊಬ್ರು ಹಿಡಿದು ಮಾಡ್ತೀರ ವಿಡಿಯೋ?
ಚಿನ್ನು, ಈಕಿ ಪ್ಯಾಂಟ್
ನಾಲ್ಕು ಸರಿ ಹೋದ್ರೆ ಹೇಳೀನಿ, ಮಾಡ್ರಿ ಮಾಡ್ರಿ ವಿಡಿಯೋ ಅಂತೇಳಿ. ಆಕಿನ ವಿಡಿಯೋ ಆಕಿ ಮಾಡಿದಳ್ರಿ ಈಗ, ಆಕಿನ ಫೋನ್ದಾಗ ಮಾಡಿದಳ್ರಿ ಆಕಿ.
ನಿನ್ ತಳಗೈತೆ ಕಾಲ್ತಾಲೆ.
ಶಾಣಕ್ರಿ ಆಕಿ.
ನಾನು ಎದ್ದಿಲ್ಲ, ಹೋಗಿಲ್ಲ ತಂಗಿ.
ಹಾಕೋ ಪ್ಯಾಂಟು. ಗಜ್ಜಿ ಬೀಳ್ತಾಳೆ ತಮ್ಮ ಇಲ್ಲಿ.
ನಾವು ಅಲ್ಲಿಂದ ಬಂದು ಮೊಬೈಲ್ ತೊಗೊಂಡು ಈಗ ವಿಡಿಯೋ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್.
ಏ, ಮುರ್ದ್ ಬೀಳಿಸ್ಬೇಡ. ಬೀಳ್ತಾವ ತಮ್ಮ.
ಸ್ಕಿಪ್ನು ಮಾಡಬಾರ್ದು.
ಸ್ಕಿಪ್ ಆಪ್ಷನ್ ಬರಂಗಿಲ್ಲ ನೋಡು, ಅದು ಚಲೋ ಬರ್ತೈತಿ. 5 ಸೆಕೆಂಡ್ 10 ಸೆಕೆಂಡ್ ಸ್ಕಿಪ್ ಬರ್ತಲ್ಲ, ನೀವು ಒಂದು ತಾಸು ನೋಡಿದ್ರು ಬರಲ್ಲ ಅದು.
ಹ್ಮ್, ಅದೇ ಸ್ಕಿಪ್
ಹಾಂ,
ಹಾಕ.
ಮಾಡ್ಬೇಕು.
ಮಾಡ್ಬೇಡ, ಮಾಡ್ಬೇಕು. ಒಂದು 10-15 ಸೆಕೆಂಡ್ ನೋಡಿ ಸ್ಕಿಪ್ ಮಾಡ್ಬಿಡ್ಬೇಕು. ಅವು ನಾರ್ಮಲ್ ಇರ್ತಾವ ಆ್ಯಡ್, ಬ್ರ್ಯಾಂಡೆಡ್ ಇರ್ತಾವ ನೋಡು, ಅವು 30 ಸೆಕೆಂಡ್ ಬರ್ತಾವ, ಅವು ಸ್ಕಿಪ್ ಮಾಡಬಾರ್ದು.
ಅಲ್ಲಿ ಹೊರಗೆ ಹೋಗಿ, ಅಲ್ಲಿ ಹೋಗ್, ಹೊರಗೆ ಹೋಗ್.
ನಿಮ್ಮ ಕಡೆಗೂ ಈ ಥರ ಪದ್ಧತಿ ಐತನ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗ ಹೊಸ್ದಾಗಿ ಮಗಳನ್ನ ನಡೆ ಕಳ್ಸಿದ ಮ್ಯಾಗ ಬೇರೆ ಒಳಗೆ ಅಂತ ಆ ಕಡೆ ಮಾಡ್ತಾರ್ರಿ ಗಂಡು ಮನೆ ಕಡೆ.
ತಿನ್ನ. ನೋಡು, ಸ್ವಲ್ಪ ತಿನ್ನು.
ಒಳ್ಳೆ ಕಡೆ ಬಿತ್ತಿ ರೊಟ್ಟಿ ಅಂತೆ ತವ್ರ ಮನೆ ಕಡೆಯಿಂದ ಗಂಡು ಮನೆ ಕಳಿಸ್ಬೇಕ್ರಿ.
ಸೃಷ್ಟ್ಯಾಕ. ಏ, ಇದು ಕಡ್ಡಿಯಲ್ಲಿಟ್ಟು ಕೊಡುವೆ.
ಬೀಗರು ಒಂದು 500 ಕರ್ಚಿಕಾಯಿ ಹೇಳ್ಯಾರಿ, ಒಂದು 250 ರೊಟ್ಟಿ ಹೇಳ್ಯಾರಿ.
ಚಿನ್ನಾಗ ಜೋಡ ಮಾಡೋರ್ ಮೊಸರ್ನು ಮಾಡಿ ಬಾ.
ಅದಕ್ಕೆ ಈಗ ಎಲ್ಲಾರು ಕುತ್ಕೊಂಡು ಹೆಣ್ಣೆಣ್ಮಕ್ಳು ಕಮಿಟಿ ಸೇರ್ಕೊಂಡು ಕರ್ಚಿಕಾಯಿ ಮಾಡಾಕತ್ತೀವಿ ಫ್ರೆಂಡ್ಸ್.
ಅವ್ನ ಅಂಗಡಿಗೆ ಹೋಗ್ತಾನೆ.
ಹಾಂ,
ಚಿನ್ನ ಇವ್ರನ್ನ ಕರ್ಕೊರ ಆಯ್ತು.
ಮಾಡಾಕತ್ತೀವಿ, ಬರ್ರಿ ಬರ್ರಿ ಬರ್ರಿ.
ಸೃಷ್ಟ್ಯಾಕನ್ ಬರ್ತಾಳ ಬಾ ಕರ್ಕೊಂತ.
ಬರ್ರಿ ಬರ್ರಿ ಬರ್ರಿ, ಮಾಡಾಕತ್ತೀವಿ ಬೀಗರಿಗೆ.
ಕರ್ರಿ ಅವನ.
ಓಹೋ,
ಬಸ್ ಸ್ಟ್ಯಾಂಡ್ ಕುಂತಿದ್ದ ನಾವ್ ಹಂಗಾರ.
ಯಾರು ನಿಂಗು ಮಮ್ಮ ಅಂದ್ರ?
ತುಂಬ್ರಿ ಆರ್ತಿ ತುಂಬ್ರಿ, ಅವನೊಬ್ಬನ್ ಕರ್ಕೊಂಬರಾಕ.
ಹೋ, ನೀವೇನ್ ಮಾಡಿರ್ ಲಗ್ನದಾಗ?
ಚಾಲು ಮಾಡಿದ್ಯಾ?
ಹ್ಞೂ.
ಫ್ರೆಂಡ್ಸ, ನೋಡ್ರಿ, ಈಗ ಇದೊಂದು ಬುಟ್ಟಿ ತುಂಬೈತ್ರಿ ಕರ್ಚಿಕಾಯಿ. ಈ ಬುಟ್ಟೆಗೆ ಹಾಕಾಕತ್ತೀನಿ. ಒಂದ್ ಸ್ವಲ್ಪ ನಡ್ಬರ್ಕ ಗ್ಯಾಪ್ ಆಯ್ತು.
ಆಡಿ ಆಡಿ ದನಿ ಹೋಗೈತದು. 3 ದಿನ ಮಾತಾಡ್ದ.
ಆಚೆ ಕಡೆ ಚಾ ಕಿಟ್ಟೈತಿ ನೋಡ್ರಿ ಮಂದಿಗೆ.
ಈಗ ಇದು ತಾಲೀಮ್ ಮಾಡಿದ ಅಲ್ಲಿ ಆಟ ಆಟ ಮಾಡಲ್ಲ.
ಸಾಯಂಕಾಲ ಲಗ್ನ ಬಂತ. ಇದು ಆಗಲೇ ಸ್ವಲ್ಪ ಎಲ್ಲ ಒಡೆದ್ಬಿಟ್ಟು ರೀ ಕರ್ಚಿಕಾಯಿ ಕರೆತ್ನ್ಯಾಗ ಎಣ್ಣೆ ಬಸ್ದು, ಎಣ್ಣೆಗೆ ಸ್ವಲ್ಪ ಬೇರೆ ಎಣ್ಣೆ, ಅದು ಎಣ್ಣೆ ಬಸ್ದಿದ ಎಣ್ಣೆ ಕೂಡ್ಸಿ ಹಾಕಿನಿ. ಬಡ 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 ಕರ್ದು ಬಿಡ್ತೀವಿ ರೀ ಫ್ರೆಂಡ್ಸ. 500 ಕರ್ಚಿಕಾಯಿ ಅಂದ್ರ 500 ಆಗಲ್ರಿ, ಹೆಚ್ಚು ಕಮ್ಮಿ ಆತಾವ. ಮಾಡಾಕ ಅಷ್ಟು ಮಂದಿ ಬಂದಾರ. ನಮ್ಮ ಅಪ್ಪಿನೇ ಬಂದಾನ. ಗದ್ದಲ ಗದ್ದಲ ಎದ್ದು ಬಿಟ್ಟೈತಿ ನೋಡ್ರಿ. ಈ ಥರದ ಪದ್ಧತಿ, ಈ ಥರದ ಸಂಭ್ರಮ, ಈ ಥರದ ಫಂಕ್ಷನ್ದೊಳಗ ನೀವು ಮಾಡ್ದವ್ರಾಗಿದ್ರ ಎಲ್ಲ ಹೆಂಗಿರ್ತ ಮನ್ಯಾಗ ಅಂತ ಗೊತ್ತಿರ್ತೈತಿ. ಅಂಥದ್ರಾಗೂ ನಾವು ನಮ್ಮ ಕೆಲಸನೂ ಕೂಡ ನಾವು ಮಾಡ್ತೀವಿ. ಅದು ಆತಮ್ಮ.
ಆಗಿಲ್ಲ ಅದು, ನೀ ಸಣ್ಣ ಮಾಡಿ ಸಣ್ಣ ಇಟ್ಟಿ ಗ್ಯಾಸ್.
ದಮ್ಮನೆ ಐತಿ ಬೇ.
ಪೂರ್ತಿ ಇನ್ನೇನು ಬಂದಾಗತ್ತನಪ್ಪ ಆ ಕಡೆ ಸ್ಟೇಜ್ ಒಳಗೆ ಇಟ್ಕ್ಯಾರ ಇದನ್ನ ಚಲೋ ಮಾಡ್ಬೇಕು ಗ್ಯಾಸ್.
ಇದನ್ನ
ಹ್ಞೂ.
ಈ ಕಡೆ ಚಾ ಕಿಟ್ಟೈತಿ.
ಅಯ್ಯ, ಹಂಗಿಟ್ಟೇನು ಚಲೋ ಆಗಲ್ಲ ಅದು.
ಮತ್ತ ಚಾ ಕುಡಿ ಹೋಗು ಯಪ್ಪ. ಕುಡ್ದ್ಯಾ?
ಸಿರಿ ಚೋಟು ಸಿರಿ ಚಪ್ಪಲ್
ಸೆಕೆಂಡ್ ಟ್ರಿಪ್ ಅನ್ನೋ ಚಾ ಈಗ ಅಪ್ಪಗ. ಫ್ರೆಂಡ್ಸ, ನಾವಿವಾಗ <laughs> ಲೇ ಲೇ ಡುಮ್ಮಿ, ಚೀ ಚೀ ಗಂದೆ, ಚೀ ಗಂದೆ, ತಪ್ಪ ಹಾಕೋ, ತಪ್ಪ ಹಾಕೋ. ಲೈಟಾಗಿ ನೆಗಡಿ ಬಂದೈತ್ರಿ. ಗಂಟ್ಲ ಅಂದ್ರೆ ಆ ಪರಿ ಇದಾಕತ್ಬಿಟ್ಟೈತಿ, ಗಂಟ್ಲು ಕೆರೆಕತ್ತೈತಿ. ಕಿವಿ ಅಂತೂ ಒಂಥರ ಹೆಂಗೆ ಅಂತವಂದ್ರೆ ಮಾತಾಡಕ್ಕೆ ಹೋಗೋಣ ಗಂಟ್ಲ ಮತ್ತು ಕಿವಿ ಯಪ್ಪೋ ವೈಬ್ರೇಷನ್ ಅಂದಂಗೆ ಆಕತ್ತದ. ಆ ಮತ್ತ ಫ್ರೆಂಡ್ಸ್, ಇವನಿಗೆ ಯಾಕೆ ಹಸರು? ಆ ಇವನಿಗಿರ್ಲೆ ಕಾಲನು ಅವನು ನೋಡ ತಪ್ಪ.
तेरा चप्पल डालो.
ಡುಮ್ಮಿ ಡುಮ್ಮಿ ಟುಮು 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 ಕುಂಡೆ ಅಳಗಾಡ್ಸ್ಕೋತ ಕುಂಡೆ ಅಳಗಾಡ್ಸ್ಕೋತ ಡುಮ್ಮಿ. ನಾವು ಈಗ ರೆಡಿ ಆಗಿದ್ದೀವಿ ರೀ ಫ್ರೆಂಡ್ಸ. ಎಲ್ಲರಿಗೆ ಮದ್ವೆ ಆದ್ಮ್ಯಾಗ ಅಂದ್ರ ಜಡ್ ಅಂತ ಬರ್ತಾ. ಸೊ ಎಲ್ಲರಿಗೆ ಲೈಟಾಗಿ ಆರಾಮ ಅನ್ಸಲಾಗೈತಿ. ಬಟ್ ಆದ್ರೆ ಇವಾಗ ದೇವರಿಗೆ ಹೋಗಿ ಬರ್ಬೇಕಂತೇಳಿ ರೆಡಿ ಆಗಿದ್ದೀವಿ ರೀ. ಸೊ ಬರ್ರಿ, ಆ ಬ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಯಾವ ಗುಡಿಯಾಗ? ಅಯ್ಯೋ, ಇವತ್ತು ನೆನಪಾತ ನೀನು ಕೇಳಾಕ? ಆಯಪ್ಪ.
ನಾನು ಅದೇ ಇದ್ದೆ.
ಫುಲ್ ಬಿಜಿ ಇದ್ದೆಪ್ಪ ನೀನು.
ಎಲ್ಲಿ ಬೀಜ ಅದೀನಿ?
ಬಿಜಿ ಇದ್ದಿ ಮತ್ತ.
ನೋಡಿ, ಬೀಜ ಅದೀನಿ ಅಂತ ನೋಡಿ.
ಮತ್ತೆ
ನನ್ನ ಮೇಲೆ ರೊಕ್ಕರ ಒಂದು ಬೀಜ.
ಒಂದು ತೌಲರ ನಿಂತೀಯ ಕುಂತೀಯ.
ಯಾಕೆ ನಾ ಎಲ್ಲ
ಏ ಬ್ಯಾಡ ಅನ್ಲಲ್ಲ ಸರೂರ್ ಕಾಲ ಹಾಕೊಳೋದು.
ಹಾಂ.
ಹಾಕೋತೀನವ. ನಂಗೆ ಅಡ್ಡಾಡಕ್ ಬರ್ಲ ಸವಿಯಲ್ಲಿ ಹಳ್ಳ ಎಂತಿಂತ ಇರ್ತಾವ ಗೊತ್ತನ?
ನನಗೂ ಇಂಬಿಡು ಬ್ಯಾನ್ ಐತಿ ಬಿಡು, ಆದ್ರೆ ಮತ್ತೆ ಕಳೆದ್ರೆ ಏನು ಮಾಡ್ತೀನಿ ಅಂತ.
ಇವ್ರು ಇವು ಬರ್ತಾವ ನೋಡು.
ದೂರ ಎಲ್ಲಾರು ಬಿಡಾನ, ದೂರ ಎಲ್ಲಾರು ಬಿಡಾನ, ದೂರ ಬಿಡಾನ.
ಬೇಡ.
ಇವು ಇವು ಬರ್ತಾವ ನೋಡಿ.
ಇಲ್ಲ ಬೇಡ, ಹಾಕೊಂಡೇನಪ್ಪ ಯಪ್ಪ.
ಸುಂತಕ್ಕ, ನಾನು, ಸರು ಇವಾಗ ದೇವ್ರಿಗೆ ಹೋಗಿ ಬರ್ತೀರಿ. ಪಿಲ್ಯನ್ ಕರ್ಕೊಂಡು ಹೋಗ್ಬೇಕಂದೆ, ಅವ ಈಗಿನ ಎದ್ದಾನ್ರಿ ಫ್ರೆಂಡ್ಸ. ಸ್ವಲ್ಪ ಯಾಕ ಭಾಳ ಇದು ನಕ್ರ ಮಾಡಕತ್ತಾನವ ಈ ಸದ್ಯಕ್ಕೆ, ಹಂಗಾಗಿ ಬಿಟ್ಟು ಹೊಂಟೀನಿ ಅವನಿಗೆ. ಹೇಳಿದ ಮಾತು ಒಂದೇ ಕೇಳಲಾಗೇನ್ರಿ. ಊರಾಗಿದ್ರೆ ನಾವು ಬೈತೀವಿ ಬಡಿತೀವಿ ಅನ್ನೋದು ಅಂಜಿಕಿರ್ತ. ಇಲ್ಲಿ ಬಂದ್ರೆ ಹೊಸ್ರು ಅದಾರ, ಇವ್ರೇನು ಬಡಿಯಂಗಿಲ್ಲ, ಏನೂ ಅನ್ನಿಸ್ಕೊಡೋದಿಲ್ಲ ನಮ್ಮವ್ವ ಚಿಕ್ಕ ಮಕ್ಕಳು ಹುಡುಗರಿಗೆ. ಒಂದೇಟು ಹೊಡೆದ್ರೆ ಅವ್ರ ಮಾತು ಕೇಳಿ ಗಪ್ ಇರ್ತಾರ. ಟಾವರ್ ಜಗ್ಗಿ ಹೊಡೆದಾರ ನಮ್ಗೆ, ಲತ್ಗುಣಿ ಊದುಗಳಿ ಏನು ಸಿಕ್ಕಿದ್ ತೊಗೊಂಡು ಜಗ್ಗಿ ಹಾಕ್ಯಾರ.
ಇದಕ್ಕೆ 50 ಕೊಡ ನಂಗ.
ಮಾತು ಕೇಳಿಕಂದ್ರೆ ನಾವು ಸಣ್ಣವ್ರಿದ್ದಾಗ ನಮ್ಮ ಮಕ್ಳಿಗೆ ಒಡಿಗೊಡಲ್ಲ, ಬೈಯ ಒಡೆಯೋದು ಬಿಡ್ರಿ, ಬೈ ಕೊಡಂಗಿಲ್ಲ ಅವ್ರ ಇದ್ರಿಗೆ. ಭಾಳ ಇದು ಆಗೇನು ಏನು ನಮ್ಮ ಕಡೆ ಏನಂತೀವಿ, ಭಾಳ ಪುಲ್ಸ್ಯಾರ ಹೊಸ್ರು ಕೂಡಿ ಅಂತ ಹಂಗತೆ ಆಗ್ಯಾನವ. ಹೇಳಿ ಅಂದ್ರು ಬರತನ ಏನು ಕಿಡಿಗಡ್ತಾನೆ ಮಾಡ್ಬೇಡಪ್ಪ ಸುಮ್ಮನೆ ಅಂತೇಳಿ ಹ್ಞೂ ಅಂತ ಹೇಳ್ಯಾನ. ಸೊ ಇವಾಗ ಬರ್ರಿ ಹೋಗಿ ಬರೋಣ. ಚೀ ತಳಗ ನೋಡಲ್ಲಿ.
7:40 ಬಾ ಸವಿ.
ನಡಿ. ಬಸ್ ಸ್ಟ್ಯಾಂಡಿಗೆ ಬಂದೀವಿ ರೀ ಸದ್ಯಕ್ಕೆ.
ನಮ್ಮ ಓಮ ಚುಟ್ಟಿ ಬರೋರ್ ಅದಾರ್ರಿ. ಬಂದ್ರ ಬಂದ್ರ ಇರ್ಲಿಕ್ಕಂದ್ ಸೂಟ್ ಆತಾರ್ರಿ.
ನಾವೆಲ್ಲರೂ ತಯಾರಾಗಿ ಹೊರಗೆ ಬಂದ್ಮ್ಯಾಗ ಅಕ್ಕಿ ಬರ್ಬೇಕು ಅನ್ಸೈತ್ರಿ ನಮ್ಮ ಸೃಷ್ಟಿಗೆ.
9ಕ್ಕೆ ಹೋಗೋಣ ಆಯಪ್ಪ, ನಾನು ಬರ್ತೀನಿ. 9ಕ್ಕೆ ಹೋಗ್ತೀವಿ, ಬಸ್ ಸೀಟ್ ಸಿಗಂಗಿಲ್ಲ ಹುಡುಗರ್ನ ತಗೊಂಡು.
ಸಾಲಿ ಬಟ್ ಹುಡ್ಗುರು.
ಅದೇ ಅದನ್ನೇ ಹೇಳಿದ್ ನಾನು.
ಈಗನು ಈ ಬಸ್ಸಿನ ಸಾಲಿ ಹುಡುಗರ ಸಿಗ್ತಾವ.
ಇಲ್ಲ, ಸೀಟ್ ಸಿಗ್ತಾವಂತ ಇದಕ್ಕೆ.
ಯವ್ವ ಏನು ದೂರ ಹಾಕಿ ಬಿಡ ಇಲ್ಲೇ.
ಬಾಗೇವಾಡಿಗೆ ಹೋಗಿ ಅಂತ ಅಲ್ಲೇ ಬರ್ತಾರ.
ಅಯ್ಯ ತಂಗಿ, ಬಾಗೇವಾಡಿಗಾರ ಆಗ್ಲಿ ಇಲ್ಲ ಇದಕ್ಕರ 2 ಕಿಲೋಮೀಟರ್.
ಅಲ್ಲಿ ಇಲ್ಲಿಂದ ಮುದ್ದೇಬಿಹಾಳ ಅಷ್ಟೇ ಅಲ್ಲ, ಏನೊಂದು 20 ನಿಮಿಷ.
ಈಗುನು ಡೌಟ.
ನೀವು ದಿನ ಅಡ್ಡಾಡಂಗಿಲ್ಲ ಬಸ್ನಾಗ, ನಾ ದಿನ ಅಡ್ಡಾಡ್ಬೇಕಲ್ಲ. ನಿಂತು ನಿಂತು ನಂಗೆ ಸಾಕಾಗ್ಬಿಟ್ಟಿರ್ತೈತಿ. ನಮ್ಮ ಬಸ್ಸಿಗಂತ್ರ ಒಟ್ಟ ಸೀಟ್ ಸಿಗಂಗಿಲ್ಲ.
ಹೌದೇನು?
ಮೂರು ಬಸ್ನ್ಯಾಗ ನಿಂದ್ರಾಕ ಸೀಟ್ ಸಿಗಲ್ಲ, ಕುಂದ್ರಾಕಂತ ದೂರ ಉಳಿತೇವು.
ಸಾಲಿ ಹುಡುಗರ ಇರ್ತಾರ ಬರೀ.
ಬರೇ ಅವ್ರ ಕಾಲೇಜ್
ಹೊಳ್ಳಿ ಬರಾಗ
ಒಳಗೆ ಬರಾಗ ಮೂರು ಬಸ್ ಅಷ್ಟ ಖಾಲಿ, ಉಳಿದಿದ್ದೆಲ್ಲ ಫುಲ್ ರಶ್.
ಮತ್ತು ನೀ ಡ್ಯೂಟಿ ಟೈಮು ಸಾಲಿ ಟೈಮು ಮುಂಜಾನೆ ಇರುತ್ತೆ ಅಲ್ಲ.
ಐದ್ರ ಬಸ್ಸಿಗೆ ಹೋದ್ವಂತ್ರ ಪ್ರೈಮರಿ ಸ್ಕೂಲ್ ಅವಾಗ ಬಿಟ್ಟು, ಅವಾಗಿನ ಮಕ್ಳು ಅವಾಗಿನ, ಹೈಸ್ಕೂಲ್ನ ಮಕ್ಕಳು ಅವಾಗಿನ, ಕಾಲೇಜು ಡಿಗ್ರಿಯು ಅವಾಗ.
ಅದೇ ಮತ್ತೆ.
ಒಟ್ಟ ಐದು ಬಸ್ ಅಂತರು ಡೋರಿ ನಿಂತು ಬರ್ತೀವಿ ನಾವು.
Neribenchi bus stand. Bus is coming. ನೋಡ್ರಿ ಎಷ್ಟು ಮಂದಿ ನಿಂತಾರೆ ಈಗ ಬಸ್ಸಿಗೆ ವೇಟ್ ಮಾಡ್ಕೋತ. ಪಟಕ್ಕ ನಂಗೆ ಹತ್ತಿದ್ರೆ ಸೀಟ್ ಸಿಗುತ್ತೆ ರೀ, ಹತ್ತೆ ಬಿಡ್ತೀವಿ. ಯಪ್ಪ ಯವ್ವ ಯವ್ವ ಯಪ್ಪ ಯವ್ವ. ನಡಿ ಸರ್ ಹುಡ್ರದ ಮೊದಲು ಡೋರ್ ಒಂದು ಓಪನ್ ಆಗಲ್ಲ ಆಗತ್ತೆ ನೋಡ್ರಿ.
ಕಂಡಕ್ಟರ್ ಇಲ್ಲ ಹೋದ್ರು.
ಅಯ್ಯೋ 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 ಅಯ್ಯೋ. ಸೃಷ್ಟಿಯರ ಹತ್ತಿ ನೋಡ್ರಿ, ನೋಡಿಲ್ಲ ಪಾಪ. ಹೊಲಕ್ಕೆ ಹೊಂಟ್ರ ಕಾಣಿಸ್ತದ್ರಿ. ಯಚ್ಚರಪ್ಪನ ಗುಡಿ ನೋಡ್ರಿ ಫ್ರೆಂಡ್ಸ. ಎಲ್ಲ ಕಡೆ ತೊಗರಿನ ತೊಗರಿ. ಆಲ್ರೆಡಿ ನಾವು ಬಸ್ನ್ಯಾಗ ಬಂದು ಕುಂತೀವಿ ಸದ್ಯಕ್ಕೆ. ಕಂಡಕ್ಟರ್ ಸೀಟಿನಾಗ ಕೂತೇನ್ರಿ, ಅವ್ರು ಟಿಕೆಟ್ ಹರಕ್ ಹೋಗ್ಯಾರ ಮುಂದೆ. ನಾವು ಟಿಕೆಟ್ ತಗೊಂಡು ಬಸ್ನಾಗ ಜರ್ನಿ ಶುರು ಮಾಡೀವಿ. ನಮ್ಮ ಜೊತೆ ನೀವು ಈ ವಿಡಿಯೋ ಎಂಡ್ವರೆಗೂ ಇರ್ರಿ, ಖಂಡಿತವಾಗಲೂ ಕೂಡ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀವಿ. ಶಿರಿ
ಗಾಡಿ
ಸುತ್ತಕ್ಕ ಅಲ್ಲಿ ಕೂತಾಳ ನೋಡ್ರಿ. ಒಂದೇ ಒಂದ್ ಸೀಟ್ ಅದ್ರಿ, ಸಿಂಗಲ್ ಸೀಟ್ ಅದ ಇಲ್ಲ ಅಂದ್ರು ಆರಾಮ್.
ಬಸ್ ಹೋಗ್ಯದ ಕೇಳ್ಬೇಕು.
ಮುದ್ದೆ ಬೇಳಕ್ ಬಂದೆ ನೋಡ್ರಿ ಸದ್ಯಕ್ಕೆ. ಬಸ್ ಇಳ್ಯಾಕತ್ತೀವಿ. ಕಂಡಾಪಟ್ಟೆ ರಶ್ ಅದು ಬಸ್. ನಿದ್ದೆ ಬತ್ತೇ ನೀನು?
ಜೋರ್ ಹತ್ತಿತ್ತು ನನಗೆ, ಎಲ್ಲಿ ಬೀಳ್ತೇನಾಗೈತಿ.
ಸುಸ್ತರಿ. ಊರಿಗೆ ಹೋದ್ಮ್ಯಾಗ ಒಂದ್ 8 ದಿನ ನಿದ್ದೆ ಮಾಡಿದ್ರ.
ಇವತ್ತು ದಿನ ಖಾಲಿ ಇರ್ತೀವಿ, ಇವತ್ತು ಅಡ್ಡಾಡ್ಬಾರ್ದು.
ಹಾಂ, ನಮ್ಮ ಊರಿಗೆ ಹೋದ್ಮ್ಯಾಗ 8 ದಿನ ನಿದ್ದೆ ಮಾಡ್ಬೇಕು ನೋಡು, ಅವಾಗ ಇದೆಲ್ಲ ಇದಾಗುತ್ತೆ, ಕವರ್ ಆತೀವ್ರಿ ನಾವು.
ಏ ಮುಂದೆ ಹೋಗು ನಡಿ.
Muddebihal bus stand. Last time Srushti ಮದ್ವೆ ಮಾಡಿ ಹೋಗುವಾಗ ಅಲ್ಲಿ ಸೃಷ್ಟಿ ಮದ್ವೆ ಏನು ಎಂಗೇಜ್ಮೆಂಟ್ ಮಾಡಿ ಹೋಗುವಾಗ ಅಲ್ಲಿ ಲಾಸ್ಟ್ ಸಿಟಿ ಕೂತಿದ್ರಿ. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಫೋಟೋ ತಗೊಂಡು ಹೋಗಿದ್ವಿ, ನಿಮಗೂ ಗೊತ್ತಿರ್ಬೋದು. ನಾವು ಈ ಮುದ್ದೆ ಬಳಕ ಕೀರ್ತಿ ಸಾಗರ್ ಹೋಟೆಲ್ಗೆ ಬಂದೀವಿ. ಈ ಎರಡು ಹುಡುಗರಿಗೆ ಇಡ್ಲಿ ತೊಗೊಂಡು ತಿನ್ಸಾಕತ್ತಾರ ಇವರು. ಬಿಲ್ಯಾಗ ಮತ್ತೆ ಈ ಸೃಷ್ಟಿ ರತ್ನ ಹಿಂದೆ ಬರಾಕತ್ತಾರ ತಯಾರಾಗಿ. ಅವ್ರಿಗೆ ಅವ್ರ ಕೂಡ ಕರ್ಕೊಂಬ ಅಂದ್ರೆ ಪಿಲ್ಲೆ ನಾ ಬರಂಗಿಲ್ಲ ಅಂದಂತ.
ನಾವು ಅಷ್ಟು ಬಂದಿದ್ದು ಸ್ವಲ್ಪ ಸಮಾಧಾನ.
ಹೌದು, ಮತ್ತೆ ಮೇನ್ ಕ್ಯಾಂಡಿಡೇಟ್ ನಾವು ಈ ಕಡೆ ಬಂದೀವಿ. ನಾ ಪೂರಿ ತೊಗೊಂಡೇನ್ರಿ ಫ್ರೆಂಡ್ಸ್.
ತಿನ್ನಕತ್ತಾನೆ.
ಸಾಂಬಾರ್ ಸಾಹಿತ್ಯಾಗ ಹಿಂಗ್ ತಿನ್ಬೇಕು ಹೋಗ.
ಸ್ನೇಹ ರೆಡಿಯಾಕ ಲೇಟ್ ಮಾಡಿದ್ಲಂತ್ರಿ, ಹಂಗಾಗಿ ಬಿಟ್ಟು ಬಂದರು. ಪಿಲ್ಲುಗೆ ಏನೈತಿ, ನಾನು ನಡಿಯಪ್ಪ ಅಂದ್ರೆ ನಾವು ಅಲ್ಲಿ ಮಮ್ಮಿ ಇಲ್ಲೇ ಇರ್ತೀನಂದ.
ಸಾಂಬಾರ್ ತಿಂತಾನ ನೋಡಿ ಇಲ್ಲಿಗ.
ಅವನಿಗೆ ಅಲ್ಲಿ ದನ ಕರ ಕೂಡ ಈಗ ಆಟ ಆಡಕ್ಕೆ ಖುಷಿ ಆಗ್ಬಿಟ್ಟೈತ್ರಿ, ಹಂಗಾಗಿ ಒಲ್ಲೆ ಅಂದವ.
ತಪ್ಪನ ತಿನ್ನಿಸ್ತೀವಿ ಆಕಿಗೆ.
ಅದೊಂದು ಬೇಜಾರಾಯ್ತು ನೋಡ್ರಿ.
ಹೌದನು?
ಎತ್ತಿ ಎತ್ತಿ ಇಟ್ಟಾಕತ್ತೀನಿ.
ನಾಷ್ಟ ಮಾಡೋಣ ಅಂತ.
ಇವ ಆತ್ರಾಗ.
ಇವರು ಹಿಂದಿನ ಬಸ್ಸಿಗೆ ಬಂದ್ರು ನೋಡ್ರಿ, ನಾವು ಇವ್ರ ಸಂಬಂಧ ವೇಟ್ ಮಾಡ್ಕೋತ ಕೂತಿದ್ವಿ.
ಹಾ, ನಾವ್ ಅದಕ್ಕೆ ಆರಾಮ್ ಬಂದಿವ.
ಅಲ್ಲಿ ನೋಡವ ಯವ್ವ, ಅಲ್ಲೇ ಸರಿ ನೋಡಲ್ಲಿ ಕೂಸ. ಇದು ನಿಂಗ ಬೇಕಿತ್ತ ಮಗನೇ. ಅವ್ರ ಅಕ್ಕ ಒಮ್ಮು ಅಕ್ಕ ತಿಂತೀನಿ ಅನ್ನಂತ್ರಿ. ಅವನಿಗೆ ಒಟ್ಟಿಗೆ ಬಟ್ಟಿಗೆ ಹಾಕಿ ತಯಾರು ಮಾಡಿಸಿ ಕರ್ಕೊಂಬಂದ ನೋಡ್ರಿ ನಮ್ಮ ಮುದ್ದು ಬಂಗಾರ.
ತಿನ್ನಲ್ಲ ಏನ್ ತಿನ್ನ ಬೈಯಟ್ ಮಾಡ್ಬಿಟ್ಟ.
ಓಮನ್ ತಾಯಿ ಅಂದ್ರೆ ನಮ್ಮ ಸೃಷ್ಟಿನ ನೋಡ್ರಿ.
ನಾಷ್ಟ ಮಾಡ್ಬೇಕಲ್ಲ.
ಶ್ರೀಗಿ ಪದೇ ಪದೇ ಎಲ್ಲಿ ತಪ್ಸೆಟ್ ಆಕೈತ್ರಿ ಓಮನ್ ಡೆಲಿವರಿ ಆದ್ಮ್ಯಾಗ. ಈಕಿನೂ ಬಾಣ್ತಿದ್ಲು ಸರು. ಶ್ರೀ ಕೂಡ ಹಾಸ್ಪಿಟಲ್ನಾಗ ಇರ್ತಿದ್ಲು, ಜಾಸ್ತಿ ಅಡ್ಮಿಟ್ ಮಾಡ್ತಿದ್ರು ಅವನಿಗೆ. ನಮ್ಮ ಓಮ್ ಗುಂಡಾಗ ಜಾಸ್ತಿ ಕೇರ್ ತಗೊಂಡಿತ್ತಂದ್ರ ನಮ್ಮ ಸೃಷ್ಟಿ ನೋಡ್ರಿ.
ಒಂದು ಬಾಬಾ.
ಹೌದಿಲ್ಲವ? ನಾವು ನಮ್ಮ ಸೃಷ್ಟಿ ಕೇರ್ ಮಾಡಿದ್ವಿ, ಅದೇ ಥರ ಒಳ್ಳಿ ನಮ್ಮ ಸೃಷ್ಟಿ ನಮ್ಮ ಓಮಕ್ಕೆ ಅಷ್ಟು ಬಡ್ಕೋತಾವ ನೋಡ್ರಿ ಒಂದು ಸಾವಿರ.
ಹಾ.
ಏನಂತ?
ಅತ್ತ. ಅಣ್ಣ, ಒಂದ್ ಸಿಂಗಲ್ ಇಡ್ಲಿ.
ಸಿಂಧು ಎಲ್ಲದ? ಆ ಕಡೆ ಕೂತಾನ.
ಈಕಿ ಶಾವಂತಿಗೆ ಇಟ್ಕೊಂಡ್ ಬಂದ್ಲ.
ಇವು ಆ ಚಿಕ್ಕಮ್ಮ ಕಟ್ಟಿದ್ದು ನೀ ಇಟ್ಕೊಂಡಿದ್ದು. ಇವು ಇಟ್ಟು ಫಾಸ್ಟ್ ಮಾಡ್ಕೊಂಡ್ ಬಂದ್ರಿ ನೀವು ಕೆಲ್ಸನ ಭಾರಿ ಆತಲ್ಲ.
ಓ ಮಮ್ಮ, ಬೂ ಬೇಕಾ?
ನಡೀರಿ.
ಇರ್ಲಿ.
ಏ ಏ ಏ ಓಮ್ಯಾ ಶ್ರೀ.
ಸಿರಿ, ಅವ್ರು ಉಣ್ಣಾಕತ್ತಾರ.
ಹಾಕ್ ಹಾಕ್, ಇನ್ನೊಂದೆರಡು ಹಾಕ್. ಹಿಂದ ಮುಂದ ನೋಡಲ್ಲ ಹಾಕ್ತಾ. ಇವ ನೋಡ, ಅವ್ರ ಅಣ್ಣಗ ಹಾಕನ ಹೆಂಗ್ ನೋಡ್ತಾನೆ ಈಕಿನ್. ಅಯ್ಯಯ್ಯೋ, ಮುಸ್ರು ಗಡಿಗೆ ಆಗೈತಿ ಮಾರಿ ಅಂದ್ರ.
ಬೂ ಪಿಯ ಬಾಬಾ ತೂ.
ತುತ್ತಿ. ಲಾಸ್ಟ್ ಟೈಮ್ ಅಲ್ಲಿ ಕೂತಿದ್ವಲ್ಲ ಎಂಗೇಜ್ಮೆಂಟ್ ಆದ್ಮ್ಯಾಗ. ಅಯ್ಯಯ್ಯೋ, ನಮ್ಮ ಚೋಟ್ ಮೆಣಸಿಕಾಯಿ
ಹೆಂಗ್ ತಿನ್ನಕ.
ನೋಡ್ರಿ ಹೆಂಗ್ ಕೂತ್ ಹೆಂಗ್ ತಿನ್ನಕತ್ತ ಚೋಟಿ. ಬಾಯ್ ನೋಡಲ್ಲ ಅದು ಊರಡತಗ.
ಚಪ್ಪಲ್ ಹಾಕೋ.
ಯಾಕ ಈ ಸರಿ ಭಾಳ ಸೈಲೆಂಟ್ ಆಗಳಕಿ?
ಒಮ್ಮೆ ಚಪ್ಪಲ್ ಹಾಕೋ.
ಈ ಸರಿ ಭಾಳ ಸೈಲೆಂಟ್ ಆಗಳಕಿ. ಹೆಚ್ಚಿಗೇನೋ ಆಗೋಪನ್ ಮಾತಾಡಿಲ್ಲ.
ಒಂದ ಐತ್ ನನಗೂ ಒಂದ.
ಆಗ ಹೋಗೋ ಏನೋ ಮಾತಾಡಿಲ್ಲ. ಹಾ, ಸಾಲಿಗೆ ಹೊಂಟಾಳ, ಭಾಳ ಡೀಸೆಂಟ್ ಆಗ್ಯಾಳ ಸುಬ್ಬಿ.
ಅಲ್ಲಿ ನೋಡ್ರಿ, ಆ ಕಡೆ ಆಲಮಟ್ಟಿ ರೋಡ, ಆ ಕಡೆ ಬಸವೇಶ್ವರ ಸರ್ಕಲ್ ನೋಡ್ರಿ ಫ್ರೆಂಡ್ಸ. ಅಲ್ಲಿ ಯಾರಾದರೂ ಬಂದು ಹೋದಾರಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮುದ್ದೇಬಿಹಾಳದಾಗ ನಮ್ಮ ಸಬ್ಸ್ಕ್ರೈಬರ್ಸು ಅದೀವಿ ಅಂತೇಳಿ ಮೊನ್ನೆ ಸರಿ ಊರ್ಲಿಂತ ಬರ ಕಮೆಂಟ್ ಹಾಕಿದ್ರು. ಸೊ ಮತ್ತೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡಕತ್ತೀರಿ ಮುದ್ದೆ ಹೋದಾರು, ಅದನ್ನು ಕೂಡ ಸಾಧ್ಯ ಆದ್ರೆ ಕಮೆಂಟ್ ಹಾಕ್ರಿ. ನಮಗೂ ಫುಲ್ ಖುಷಿ ಆಗ್ಬಿಡ್ತು. ನಮ್ಮ ಸೈಡ್, ನಮ್ಮ ಕಡೆ, ನಮ್ಮ ಜನ ನಮ್ಮನ್ನ ಫಾಲೋ ಮಾಡ್ತಾರೆ. ಏ ಖುಷಿ ಚಾಟಿ ಕೈತಾ ಹಂಗೆ ಓಡಾಡ್ತಾರೆ ನೋಡ್ರಿ ಮಕ್ಕಳು. ಇಲ್ಲೇ ಮುಂಜಾನೆ ಕಾರ್ಬಾರ್ ಮಾಡತ್ತಿದ್ದೇನೆ ರೀ. ಅವ ನಮ್ಮ ಕೂಡ ಬಂದ್ರೆ ಕೊಡ್ತಾಳ ಮಮ್ಮಿ ಗಜ್ಜ ಅಂತೇಳಿ ಒಲ್ಲೆ ಅಂದಂತ್ರಿ ಅವ. ಭಾಳ ಕಾರ್ಬಾರ ಕಿಡಿಗೇಡಿ ಆಗ್ಯಾನ್ರಿ ಅವ, ಹೇಳಿದ ಮತ್ತೆ ಕೇಳಾಗ್ಯಾನ. ಅದಕ್ಕೆ ಶಾರಾಮ್ ಇಲ್ಲಲ್ಲ ಈಗ ನಮ್ಮ ಕೂಡ. ಇಲ್ಲಿ ನೋಡ್ರಿ ಬೇಕ್ರಿ, ಮಸ್ತ್ ಮಸ್ತ್ ಸ್ವೀಟ್. ನಡ್ರಿ ಈಗ ಬಸ್ ಹಿಡ್ಯಾಮಂತ.